ಜಿ ನನ್ನ ನನ್ನೆ ಅವರು ನಾವು ಇಬ್ಬರು ಬಂದ್ಬಿಟ್ಟು ಇಲ್ಲಿ ಬಂದುಬಿಟ್ಟು ಇಲ್ಲಿ ಶಾಂತಿವನಕ್ಕೆ ಬಂದ್ವಿ ಶಾಂತಿವನದಲ್ಲಿ ಬಂದು ಬರುವಾಗ ನಾವು ಒಂದು ಮೂರು ಮೂರು ಕಾಲ ಆಗಿರ್ಬೋದು ಬಹುಶಃ ಟೈಮ್ ನೋಡಿಲ್ಲ ನಾವು ಅವತ್ತು ನಮ್ಮ ಒಂದು ಇದ್ರ ಪ್ರಕಾರ ಮೂರು ಮೂರುವರೆ ಒಳಗೆ ಇಷ್ಟ ಆವಾಗ ನಾವು ಅಲ್ಲಿ ಎಂಟ್ರೆನ್ಸಲ್ಲಿ ಹೋಗ್ಬೇಕಂದ್ರೆ ಯಾರೂ ಕಾಣಿಸಿಲ್ಲ ನಮಗೆ ಅಲ್ಲಿ ಗಿಡ ಮರಗಳೆಲ್ಲ ಒಳಗಡೆ ಇದ್ವಲ್ಲ ಅಲ್ಲಿ ಒಳಗಡೆ ಹೋಗ್ಬೇಕಾಗಿತ್ತು ಅಂತ ಅನಿಸುತ್ತೆ ಬಟ್ ನಾವು ಹೋಗಿಲ್ಲ ಯಾಕಂದರೆ ನಾವು ಇಬ್ಬರೇ ಇದ್ದಿದ್ದು ಅದರಿಂದ ಒಳಗಡೆ ಹೋಗಿಲ್ಲ ಇಲ್ಲಿ ಯಾರು ಹೊರಗಡೆ ಬರುವಾಗ ಅವ್ರನ್ನ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಮಳೆ ಬರ್ತಾಯಿದ್ದ ಕಾರಣ ನಾವು ಅದರ ಆಪೋಸಿಟ್ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡ್ವಿ ಅಲ್ಲಿ ನೆನೆದೇ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಅಲ್ಲೋ ಕೂತ್ಕೊಂಡ್ವಿ ಮತ್ತೆ ಕಡಿಮೆ ಆದಾಗ ನಾವು ಆ ಕಡೆ ಈ ಕಡೆ ಓಡೋದು ಓಡಾಡೋದು ಮತ್ತು ಯಾರು ಬರ್ತಾರೆ ಯಾರನ್ನು ಕೇಳೋದು ಅಂತ ನೋಡ್ತಾ ಇದ್ವಿ ನಾವು ಈ ಥರ ಕೂತ್ಕೊಂಡಿರಬೇಕಾದ್ರೆ ಒಂದು ಮೂರು ಮುಕ್ಕಾಲು ಅಥವಾ ಮೂರು ಐವತ್ತರ ಸಮಯದಲ್ಲಿ ಒಂದಿಬ್ಬರು ಒಂದು ಎರಡು ಬೈಕ್ ಬಂದ್ವಿ ಎರಡು ಬೈಕಲ್ಲಿ ಒಂದು ಬೈಕಲ್ಲಿ ಇಬ್ಬರು ಕೂತ್ಕೊಂಡಿದ್ವಿ ಇನ್ನೊಂದು ಬೈಕಲ್ಲಿ ಒಬ್ಬರು ಇದ್ದರು ಮತ್ತು ಇನ್ನೊಂದು ಬೈಕಲ್ಲಿ ಮೂರು ಜನ ಇದ್ದರು ಅವ್ರು ಮೂರು ಜನ ಬಂದ್ಬಿಟ್ಟು ಇವ್ರ ಹತ್ರ ಏನೋ ಮಾತಾಡ್ಬಿಟ್ಟು ಹೊರಟೋಗ್ಬಿಡ್ತು ಒಂದು ಬೈಕು ಬಟ್ ಆಮೇಲೆ ಏನಾಯ್ತು ಒಂದು ಆಟೋ ಬಂತು ನಾವು ಅಲ್ಲೇ ಕೂತ್ಕೊಂಡಿರ್ಬೇಕಾದ್ರೆ ಅವರೆಲ್ಲ ಸೇರಿಕೊಂಡು ಅಪೋಸಿಟ್ ನಾವು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ವಿ ಅದ್ರ ಎದುರುಗಡೆ ಕಡೆ ಆ ಕಡೆ ಒಂದು ಕಾಲದಲ್ಲಿ ಅವ್ರು ಹೋಗ್ತಾಯಿದ್ರು ಹೋಗಿ ಬರೋದು ಮಾಡ್ತಾಯಿದ್ರು ಎಲ್ಲಿ ಅಂದರೆ ಅಲ್ಲಿಂದ ಸುಮಾರು ಒಂದು ಟೂ ಹಂಡ್ರೆಡ್ ಏನೋ ಇರ್ಬೋದು ಅಲ್ಲಿಗೆ ಏನು ಒಂದು ಡಿಸ್ಟೆನ್ಸು ಅಲ್ಲಿಂದ ಅಲ್ಲಿಗೆ ಓಡಾಡೋದು ಬೈಕಲ್ಲಿ ಈ ಕಡೆ ಬರೋದು ಹಂಗೆ ಮಾಡೋದೆಲ್ಲ ಅವರು ಮಾಡ್ತಾಯಿದ್ರು ಸರಿ ನಾವು ಅವ್ರನ್ನ ಕೇಳೋದ ಅಂತ ನಾವು ನೋಡ್ತಾ ಇದ್ವಿ ಬಟ್ ಅವರೇ ಬಂದರು ನಮ್ಮ ಹತ್ರ ಅವರೇನು ಅಂದರೆ ಅವ್ರ ಭಾಷೆಯಲ್ಲಿ ಏನೇನೋ ಮಾತಾಡಿಕೊಂಡು ಅವರೇ ನಮ್ಮ ಹತ್ರ ಬಂದರು ಅದರಲ್ಲಿ ಒಬ್ಬ ಯಾರು ಅಂದರೆ ತೊದಲ ತೊದಲಿಸ್ಕೊಂಡು ಮಾತಾಡ್ತಿದ್ದವನು ಅವರು ಬಂದ್ಬಿಟ್ಟು ಆಂಟಿ ನೀವು ಇದೇ ಥರ ಮಾತಾಡಿದ್ದೀನಿ ನಮ್ಮ ಹತ್ರ ಎಲ್ಲ ಮಾತನ್ನು ಇದೇ ಥರ ಫಸ್ಟು ಸ್ಟಾರ್ಟಿಂಗು ವರ್ಡಲ್ಲೇ ಒಂದು ಅಕ್ಷರವನ್ನು ತೊದಲು ಮಾಡೋದು ಮತ್ತು ಇದೇ ರೀತಿ ಮಾತಾಡಿಸ್ಕೊಂಡು ನೀವು ಎಲ್ಲಿಂದ ಬಂದಿದ್ದೀರಿ ಅನ್ನೋದನ್ನು ಕೇಳಿದೆ ನಮಗೆ ಯಾಕಪ್ಪ ನಿಮಗೆ ಏನು ಹೇಳಿದ್ರೆ ನಾನು ಆಟೋ ಇತ್ತಲ್ಲ ಅದಕ್ಕೇನು ಕ ಕರೀತದೆ ಅಂತ ಇಲ್ಲ ನಾವಿಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಅಂತ ಇದೆಯಲ್ಲ ಇಲ್ಲಿ ಇಲ್ಲಿಗೆ ನಾವು ಒಂಚೂರು ಡಾಕ್ಟ್ರು ನೋಡಲಿಕ್ಕೆ ಬಂದಿದ್ದೀವಿ ಅಂತ ಹೇಳಿದೆ ಅದಕ್ಕೆ ಡಾಕ್ಟ್ರು ಈಗ ಇಲ್ಲವಲ್ಲ ಇಲ್ಲಿ ನೀವು ಯಾಕೆ ಕಾಯ್ತಾ ತಗೋತಿದ್ದೀರಾ ಅವ್ರದ್ದೇ ಆದ ಭಾಷೆ ನೀವು ಯಾಕೆ ಇಲ್ಲಿ ಕಾಯಿ ತಗೋತಿದ್ದೀರಾ ಡಾಕ್ಟ್ರು ಇಲ್ಲಿ ಇಲ್ಲ ನೀವು ಇನ್ನೂ ಬೇಕಾದಷ್ಟು ಪ್ರಕೃತಿ ಚಿಕಿತ್ಸಾಲಯಗಳಿದೆ ಅಲ್ಲಿ ಎಲ್ಲ ಹೋಗಿ ತೋರಿಸ್ಕೊಬೋದಲ್ಲ ಅಂತ ತೊದಲು ನೋಡಿಲ್ಲೇ ಅವನು ಹೇಳ್ದ ಅವಾಗ ನಾವು ಆಯಿತು ನೋಡೋಣ ಬಿಡಿ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಇದ್ವಿ ಆಮೇಲೆ ಸರಿ ಇವರು ಇನ್ನೊಂದು ಕಾರ್ನರಲ್ಲಿ ಹೋಗಿ ನೀವು ಕಾರ್ನರ್ ಅಂದರೆ ಅಲ್ಲಿ ಒಂಚೂರು ಕ್ರಾಸ್ ಇರುತ್ತೆ ರೋಡು ಅಲ್ಲಿ ಹೋಗಿ ನಿಂತ್ಕೊಂಡ್ರು ಮತ್ತು ಯಾರಿಗೋ ಕಾಲ್ ಮಾಡಿದ್ರು ಮತ್ತು ಹೋಗೋದು ಇವರು ಟೂ ವೀಲರಲ್ಲಿ ಬಂದಿದ್ದ ಇಬ್ಬರು ಮಾತ್ರ ಅಲ್ಲೇ ನಿಂತ್ಕೊಂಡಿದ್ರು ಅವನಿಗೆ ಸ್ವಲ್ಪ ಮುಖ ದಪ್ಪ ಇತ್ತು ಇನ್ನೊಬ್ಬ ಬಂದು ನಾರ್ಮಲ್ ಮನುಷ್ಯ ಅವನು ಇದ್ದಿರಲಿಲ್ಲ ಒಂದು ಏನು ಐದುವರೆ ಅಡಿ ಅಷ್ಟು ಎತ್ತರ ಇದ್ರು ಎಲ್ಲರೂ ಈ ಒಬ್ಬ ಕುಳ್ಳ ಇದೆ ನಮ್ಮನ್ನು ಮಾತಾಡ್ಸಿದ್ವನ್ ಸ್ವಲ್ಪ ಆಮೇಲೆ ಬಂದ್ಬಿಟ್ಟು ಇವ್ರಿಗೆ ನಾನು ಇವ್ರಿಗೇನು ರೆಸ್ಪಾನ್ಸ್ ಮಾಡಲಿಲ್ಲಲ್ಲ ಈ ಅಪ್ಪನಿಗೆ ಮತ್ತು ಅವರಿಬ್ಬರು ಬಂದರು ು ಒಂದು ಇಬ್ಬರು ಬಂದಿದ್ರಲ್ಲ ಒಂದು ಬೈಕಲ್ಲಿ ಅವರಿಬ್ಬರು ಬಂದರು ಅವರು ಬಂದ್ಬಿಟ್ಟು ಆಂಟಿ ನೀವು ಹೋಗ್ಬಿಡಿ ಇಲ್ಲಿ ಕೂತ್ಕೋಬಾರ್ದು ಯಾರು ಜನ ಇಲ್ಲ ಇಲ್ಲೆಲ್ಲ ಬರಲ್ಲ ಲೇಡೀಸೇ ಇದ್ದೀರಿ ಇಬ್ಬರು ಯಾಕೆ ಇಲ್ಲಿ ಕೂತಿದ್ದೀರಾ ಓಟ್ ಇಬ್ಬರು ಆಯಿತು ಆಯ್ತು ಹೋಗ್ತೀವಿ ಬಿಡಿ ನಾವು ಅಂತ ಹೇಳಿ ಸರಿ ಅಂದ್ಬಿಟ್ಟು ಆಮೇಲೆ ಇವನೇನು ಮಾಡ್ದೆ ಈ ತೊದಲ ಇದ್ನಲ್ಲ ಅವನು ಬಂದ್ಬಿಟ್ಟು ಏನು ಮಾಡ್ತಾ ಅವ್ನು ಕಾಲ್ ಇದ್ದ ಅದನ್ನು ಮಾಡ್ತಿದ್ದೆ ನಾನು ಕಾಲ್ ಮಾಡ್ಬಿಟ್ಟು ಅವ್ರ ಭಾಷೆಯಲ್ಲಿ ನಿಚ್ಚು ನಿಚ್ಚು ಇಲ್ಲಿ ಇಲ್ಲಿ ಯಾರೋ ಒಂದು ಇಬ್ಬರು ಲೇಡೀಸ್ ಇದ್ದಾರೆ ಅವ್ರ ಭಾಷೆಯಲ್ಲಿ ಹೇಳಿದೆ ಆದರೆ ಲೇಡೀಸು ಅಂತ ಹೇಳಿದಾಗ ನಮ್ಮನ್ನೇ ಅಂತ ನಮ್ಗೆ ಅಂಡರ್ಸ್ಟ್ಯಾಂಡ್ ಆಯಿತು ಬಟ್ ಇದ್ದಾರೆ ಇವ್ರು ಹೋಗ್ತಾ ಇದ್ದ ಇಲ್ಲೇ ಇದ್ದಾರೆ ಅಂತ ಅವ್ರಿಗೆ ಯಾರಿಗೂ ಕಾಲ್ ಮಾಡೋದು ಸರಿ ಅಂದ್ಬಿಟ್ಟು ನಾವೇನು ಮಾಡಿದೆ ಇವ್ರು ಯಾಕೋ ನಮ್ಮನ್ನು ಬಲವಂತವಾಗಿ ಹೋಗಿ ಹೋಗಿ ಅಂತ ಇದ್ದಾರೆ ಏನೋ ಗೊತ್ತಿಲ್ಲ ನಡಿಗೆ ಆಮೇಲೆ ಅವನೇನು ಹೇಳ್ದ ಆಟೋದಲ್ಲಿ ಬಿಟ್ಟು ನಾವು ನಿಮ್ಮನ್ನ ಅಂತ ಕೇಳಿದ್ರು ಇಲ್ಲಪ್ಪ ನಾವಿಲ್ಲಿ ಡಾಕ್ಟ್ರ್ ನೋಡ್ಬೇಕನ್ನು ಬಂದಿದ್ದೀವಿ ನಾವು ಹೋಗ್ತೀವಿ ನಮಗೆ ಗೊತ್ತಿದೆ ನಾವು ಬಂದವರೆಲ್ಲ ಹೋಗ್ತೀವಿ ಆದರೂ ಇಲ್ಲ ನಡೀರಿ ನಾವು ಬಿಟ್ಕೊಡ್ತೀವಿ ನಿಮ್ಮದು ದುಡ್ಡೇನು ಕೊಡಬೇಡಿ ಅಂತೆಲ್ಲ ಹೇಳಿದ್ರು ಬಟ್ ಇವ್ರು ದುಡ್ಡು ಕೊಡಬೇಡಿ ಅಂತ ಹೇಳಿದಾಗ ನಾವು ಒಂದು ಸ್ವಲ್ಪ ಡೌಟ್ ಬಂತು ನಾವೇನು ಇವ್ರಿಗೆ ಪರಿಚಯದವರೆಲ್ಲ ಎಂಥದ್ದು ಇಲ್ಲ ಇವ್ರು ಯಾಕೆ ದುಡ್ಡು ಕೊಡಬೇಡಿ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ ಸರಿ ಅಂದ್ಬಿಟ್ಟು ಹಿಂಗೆಲ್ಲ ಹೇಳ್ಬಿಟ್ಟು ನಾವು ಹೋಗ್ಲಿಲ್ಲ ಅಂತೇಳಿ ಅವ್ರವರು ಮಾತಾಡಿಕೊಂಡು ಆಮೇಲೆ ಮತ್ತೆ ಇನ್ನೊಬ್ಬರು ಕಾಲ್ ಮಾಡಿದ್ರು ಅದೇ ಅವ್ರಿಗೇನೆ ನಿಚ್ಚು ನಿಚ್ಚು ಅಂತ ಹೇಳ್ಬಿಟ್ಟು ಅವರು ಮಾತಾಡ್ತಿದ್ರು ಇದು ಇದನ್ನು ನಾನು ಮರ್ತಿದ್ದೆ ಆಮೇಲೆ ನನಗೆ ಕ್ರಾಶಾಯಿತು ಆಮೇಲೆ ಅವರು ಅಲ್ಲಿಂದ ಏನು ರಿಪ್ಲೈ ಬಂತು ಗೊತ್ತಿಲ್ಲ ಇವರೆಲ್ಲ ಸ್ಪ್ರೆಡ್ ಆದ ಆ ಕಡೆ ಈ ಕಡೆ ಹೊರಟೋದ್ರು ಹೊರಟೋಗ ಏನು ಮಾಡಿದ್ರು ಅಂದರೆ ಅಲ್ಲಿ ಒಂದು ಸುಮಾರು ಅದೇ ಇಲ್ಲಿಂದ ನಾವು ಗೇಟಿಂದ ಇಲ್ಲಿವರು ಬಂದ್ವಲ್ಲ ಮೇಯ್ನ್ ಗೇಟಿಂದ ಇಲ್ಲಿವರೆಗೆ ಬಂದ್ವಲ್ಲ ಅಲ್ಲಿಂದ ಸ್ವಲ್ಪ ಇನ್ನೊಂಚೂರು ಮುಂದೆ ಅನಿಸುತ್ತೆ ಅಲ್ಲಿ ಹೋಗಿ ವೆಯ್ಟ್ ಮಾಡ್ತಿದ್ರು ಅಲ್ಲಿ ಆಮೇಲೆ ಅದಕ್ಕಿಂತ ಮುಂಚೆನೇ ಇವ್ರು ಹೋಗುವಾಗ ಇನ್ನೊಬ್ಬ ವ್ಯಕ್ತಿ ಅಲ್ಲಿಗೆ ಸೇರಿಕೊಂಡ ಅವನು ಅಂದರೆ ಅಲ್ಲೇ ಇದ್ದ ಮೋಸ್ಟ್ಲಿ ಅವನು ಅಂತ ಅನಿಸುತ್ತೆ ಅಂದರೆ ಕುಳ್ಳಿಗೆ ದಪ್ಪಿಗೆ ಒಂದು ವ್ಯಕ್ತಿ ಇದ್ದವನು ಅವನು ಲುಂಗಿ ಹಾಕೊಂಡಿದ್ರು ಸರಿ ಇವರೆಲ್ಲ ಯಾಕೋ ನಾನು ಆ ಕಡೆ ಎಲ್ಲ ನೋಡಿದೆ ಹೋಗಿ ಅಲ್ಲಿ ನಿಂತ್ಕೊಂತು ಆಟೋ ಹೋಗಿ ಅಲ್ಲಿ ನಿಂತ್ಕೊಂಡು ಮತ್ತೆ ಮುಂದಕ್ಕೆ ಹೋಗ್ತು ಮತ್ತು ಎರಡು ಬೈಕ್ಗಳು ಅಲ್ಲೇ ನಿಂತ್ಕೊಂಡು ಬಟ್ ಇವರೆಲ್ಲರೂ ಅಲ್ಲಿ ಸೇರಿಕೊಂಡ್ರು ಸೇರಿಕೊಂಡಾಗ ನಾವೇನು ಮಾಡಿದ್ವಿ ನಮ್ಮ ಅಜ್ಜಿ ಇದ್ರಲ್ಲ ಅವ್ರಿಗೊಂದು ನೇಚರ್ ಕಾರ್ ಕಾಲ್ ಹೇಳ್ಬಿಟ್ಟು ಒಂದು ಸೈಡಲ್ಲಿ ಮರ ಇತ್ತು ಅಲ್ಲಿ ಆ ಮರದತ್ರ ಹೋಗೋಣ ಅಂತ ಹೇಳಿದ್ರು ಅವರಲ್ಲಿ ಕೂತ್ಕೊಂಡ್ರು ಅಲ್ಲಿ ಹೋದಾಗ ನಾನು ನಿಂತ್ಕೊಂಡಿದ್ದೆ ನಿಂತ್ಕೊಂಡಾಗ ಜೋರಾಗಿ ಕರ್ಕಶವಾಗಿ ಕೂಗಂತ ಸೌಂಡ್ ಬಂತು ನನಗೆ ಆ ಸಣ್ಣ ಬಂದಾಗ ಮರದ ಕಡೆ ಈ ಕಡೆ ತಿರುಗಿ ನೋಡಿದಾಗ ಅಲ್ಲಿ ಒಂದು ಕಾರು ಕಾರ್ ಬಂತು ಬೋಧ ಬಣ್ಣದ ಕಾರ್ ಬಂತು ದೊಡ್ಡ ಕಾರು ಒಳ್ಳೆ ಕಾರು ಅಲ್ಲಿ ಬಂದಾಗ ಅಲ್ಲಿ ಒಂದು ಅಂದರೆ ಅದಕ್ಕಿಂತ ಮುಂಚೆನೇ ಏನಾಯಿತು ಅಂದರೆ ನಾವಿಲ್ಲಿ ಬಂದಾಗ ಇವರು ಬರೋಕ್ಕೆ ಮುಂಚೆನೆ ಇವರು ನಮ್ಮನ್ನು ಮಾತಾಡಿಸಿ ಅಲ್ಲಿಗೆ ಹೋದ್ಮೇಲೆ ಹುಡುಗಿ ಛತ್ರಿ ಇಟ್ಕೊಂಡು ಹೋದ್ರು ಒಂದು ಹುಡುಗಿ ಛತ್ರಿ ಇಟ್ಕೊಂಡು ಹೋದಿತ್ತು ಆ ಹುಡುಗಿನ ನಾವು ನೋಡಿದ್ವಿ ನಾನು ನೋಡ್ದು ಏನಕ್ಕೆ ಅಂದರೆ ಆ ಹುಡುಗಿ ನನ್ನ ಸೋದರತೆ ಮಗಳ ಮಗಳ ಥರ ಇಲ್ವು ಹುಡುಗಿ ನೋಡಿ ಕೆಂಚಮ್ಮ ಅವರು ನಮ್ಮ ಜ್ಯೋತಿ ಥರ ಇದಲ್ವ ಇದಲ್ವ ಹುಡುಗಿ ನಾನು ಹಂಗೆ ಇನ್ಕೊಬಿಟ್ಟೆ ಅಂತ ಅಂದ್ಬಿಟ್ಟು ಅವ್ರ ಹತ್ರನೂ ಕೂಡ ನಾನು ಹೇಳಿದೆ ಆವಾಗ ಅವಾಗ ಒಂದೆರಡು ಸೆಕೆಂಡ್ ಆ ಹುಡ್ಗಿನೇ ನೋಡಿದೆ ಚೆನ್ನಾಗಿರ್ಲು ಹುಡುಗಿ ಅಂತ ಅಬ್ಸರ್ವ್ ಮಾಡಿದೆ ಆಮೇಲೆ ಸರಿ ಇವರೆಲ್ಲ ಹೋದರು ಅಂದರೆ ಅವ್ರು ಮುಂಚೆನೇ ಹೊರಟೋಗಿಟ್ಲಿ ಇವಳು ಬರ್ತಾಯಿದ್ದಾಳೆನೂ ಮೆಸೇಜ್ ಬಂತೇನೋ ಅವ್ರು ಅಲ್ಲಿಗೆ ಆ ಕಡೆ ಹೊರಟೋಗ್ಬಿಟ್ರು ಇಲ್ಲಿ ಬಿಟ್ಟು ಈ ಜಾಗ ಬಿಟ್ಟು ಸರಿ ನಾವು ಈಗ ಈ ಕಡೆ ಮರದ ಮರದತ್ರ ಆಮೇಲೆ ಹೋಗಿದ್ದು ನಾವು ಹೋದಾಗ ಒಂದು ಸೌಂಡು ಜೋರಾಗಿ ಆ ಅಪ್ಪ ಅಮ್ಮ ಅಂತ ಏನೋ ಒಂದು ಸೌಂಡ್ ಬಂತು ಬರುವಾಗ ನಾನು ಹಿಂಗೆ ತಿರುಗಿ ನೋಡಿದೆ ಇಲ್ಲಿ ಹೋಗಿದ್ದು ಹುಡುಗಿನೇ ಅಲ್ಲಿ ಇನ್ನು ಬಲ ಅವ್ ಹುಡ್ಗೆ ಈ ಥರ ಜಡಿ ಆಡ್ತಾ ಇದ್ದಾಳೆ ಬಟ್ ಅವರು ಎಳಿತಾ ಇದ್ದಾರೆ ಆಮೇಲಿಂದ ಹುಡುಗಿ ಛತ್ರಿ ಕೆಳಗಡೆ ಬೀಳ್ತು ಮತ್ತು ಒಂದು ಖರ್ಚುಪ್ಪ ಏನಕ್ಕೆ ಬೀದ್ ಈ ಹುಡುಗಿ ಕಡೆಯಿಂದ ಬೀಳ್ತು ಅವ್ರ ಕೈಯಲ್ಲಿ ಇತ್ತು ಅದು ಗೊತ್ತಿಲ್ಲ ಆಮೇಲೆ ಹುಡುಗಿ ಕೈನ ಹಿಂದಗಡೆ ೋದ್ರು ಅದಾದ್ಮೇಲೆ ಏನೂ ಗೊತ್ತಿಲ್ಲ ಬಾಯಿ ಮುಂಚಿದ್ರೆ ಏನು ಮುಂಚಿದ್ರೆ ಗೊತ್ತಿಲ್ಲ ಸೌಂಡ್ ಬರಲಿಲ್ಲ ಬಟ್ ನಾನು ಆ ಕಡೆ ಓಡ್ತಾ ಇದ್ದೆ ಇನ್ನೊಂದು ಅಷ್ಟು ದೂರ ಹೋಗ್ಬೇಕು ಅಷ್ಟರಲ್ಲಿ ಹುಡುಗಿನ ಕಾರೊಳಗೆ ಕಾರೊಳಗೆ ದಬ್ಬಿದ್ರೆ ಆಟೋ ಒಳಗೆ ದಬ್ಬಿದ್ರೆ ಗೊತ್ತಿಲ್ಲ ಆದ್ರೆ ಆ ಕಾರು ಫಸ್ಟ್ ಹೋಯ್ತು ಆಮೇಲೆ ಕಾರಿಂದ ಆಟೋ ಆಯ್ತು ಪಾಸಾಗ್ಬಿಡ್ತು ಪಾಸಾಗ್ಬಿಟ್ಟಾಗ ಇನ್ನೊಬ್ಬ ಅಲ್ಲಿ ಇದ್ದ ಅವನು ಅದೇ ತಪ್ಪಿಗೆ ಕುಳ್ಳಿಗೆ ಇದ್ನಲ್ಲ ವ್ಯಕ್ತಿ ಅವನನ್ನು ಕೇಳಿದೆ ನಾನು ಏನು ಈ ಥರ ಎಲ್ಲ ಅವನು ಈ ಕಡೆ ನನ್ನ ಏನು ನಾವು ಬಂದುಬಿಡ್ತೀವಿ ಅನ್ನೋ ಒಂದು ಉದ್ದೇಶದಿಂದ ಅವನಲ್ಲಿ ವೆಯ್ಟ್ ಮಾಡ್ತಿದ್ದಾನೆ ಅವ್ರು ಅವ್ರು ಹೊರಟೋದ್ಮೇಲೆ ಇವನು ಬಂದ್ಬಿಟ್ಟು ನಮ್ಮನ್ನು ಕೇಳಿದೆ ನಾನು ಅಲ್ಲ ಇವನು ಬರ್ತಾಯಿದ್ದೆ ನಾನು ಅವನನ್ನು ಕೇಳಿದೆ ಅಲ್ಲ ಹುಡುಗಿ ಯಾಕೆ ಹಂಗೆ ಆ ಥರ ಕಿರಿಸ್ಕಂತು ಮತ್ತು ಅವರೆಲ್ಲ ಸೇರಿಕೊಂಡು ಈ ಥರ ಮಾಡಿದ್ರು ಹುಡ್ಗಿಗೆ ಯಾವ ಕಡೆ ಹೋಯ್ತು ಎಲ್ಲೂ ಹೋಯ್ತು ಏನಾಯ್ತು ಅಂತ ನಾವು ಕೇಳಿದ್ವಿ ಇಲ್ಲ ಅದು ಅವ್ರ ಮನೆಯಿಂದ ಏನೋ ಬೇಜಾರಲ್ಲಿ ಬಂದಿತ್ತು ಅದಕ್ಕೆ ಅವರು ಆ ಮನೆಯವರು ಬಂದು ಕರ್ಕೊಂಡು ಹೋದ್ರು ಬಂತು ಕರ್ಕೊಂಡು ಹೋಗೋಕೆ ಯಾಕೆ ಇಷ್ಟೊಂದಲ್ಲಿ ಏನು ಮಾಡಿದ್ರು ಮತ್ತು ಜೋರಾಗಿ ಅವಳು ಬೇಜಾರದಿಂದ ಬಂದರೆ ಅವ್ರ ಮನೆಯವರೇ ಬಂದಿರೋರು ಆಗಿದ್ರೆ ಕಿರ್ಚ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಕೇಳಿದಾಗ ನಿಮಗೆ ಯಾಕೆ ಬೇಕದು ನೀವು ಯಾವ ಊರು ನೀವು ಎಲ್ಲಿಂದ ಬಂದ್ರಿ ನೀವು ಸುಮ್ಮನೆ ಹೋಗಿ ನಿಮಗೆ ಯಾಕೆ ಬೇಕದೆಲ್ಲ ಅಂತ ಆಯಪ್ಪ ಹೇಳ್ದೆ ಹುಡುಗಿದವನು ಸರಿ ನಾವು ಹಂಗೆ ಹೇಳ್ಬಿಟ್ಟು ಸ್ವಲ್ಪ ಹೊತ್ತಲೇ ನಿಂತಿದ್ದೀವಿ ಒಂದೆರಡು ಸೆಕೆಂಡ್ ಆ ಕಡೆನೇ ನೋಡ್ತಾ ಆ ಕಡೆ ಈ ಕಡೆ ನೀವು ಹೋಗಿ ಈಗ ಅಂತ ಅವನು ಹೇಳ್ದ ಸರಿ ಅಮ್ಮ ನಾವು ಆ ಕಡೆಯಿಂದ ನಡ್ಕೊಂಡು ಬಂದು ಮತ್ ಮುಂದೆ ಬಂದು ನಾವು ಸುಮ್ಮನೆ ವ್ಯರ್ಥ ಆಯ್ತಲ್ಲ ಇಲ್ಲಿ ಬಂದು ಇದು ವೇಸ್ಟ್ ಆಯಿತು ಅಂತ ತಿಳ್ಕೊಂಡು ಮತ್ತು ನಾವು ಅಲ್ಲಿಂದ ಬಂದು ಬಸ್ ಹತ್ಕೊಂಡು ಸುಬ್ರಹ್ಮಣ್ಯ ಹೋಗ್ವಿ ಸುಬ್ರಹ್ಮಣ್ಯ ಹೋಗ್ಬಿಟ್ಟು ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಮತ್ತು ನಾವು ವಾಪಸ್ ಬಂದ್ವಿ ನೈಟು ಅಂದರೆ ಅದರ ನಾಳೆ ಬೆಳಗ್ಗೆ ನಾವು ಬಂದ್ವಿ ಒಂಬತ್ತನೇ ತಾರೀಖಿದ್ದು ಇದು ನಡೆದಿದ್ದು ಒಂಬತ್ತನೇ ತಾರೀಕಲ್ಲಿ ಮತ್ತೆ ಹತ್ತನೇ ತಾರೀಕು ನಾವು ಆಲ್ರೆಡಿ ಮಂಡ್ಯದಲ್ಲಿದ್ದ್ವಿ ಆವಾಗ ಅಲ್ಲಿಂದ ಬರೋ ಅಷ್ಟೇ ನಾವೇನು ತಿಳ್ಕೊಂಡ್ ಅದು ಏನಾಯಿತು ಏನೋ ಅಲ್ಲಿ ಬಸ್ಸಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಅದ್ರ ಬಗ್ಗೆ ಥಿಂಕ್ ಮಾಡಿದ್ವಿ ಆದರೆ ಆಮೇಲೆ ನಮ್ಗನ್ನಿಸ್ತು ಏನೋ ಅಲ್ಲಿ ವಿಚಾರ ಏನೋ ನಮ್ಗೆ ಗೊತ್ತಿಲ್ಲ ನಾವೇನು ಯಾರಿಗೆ ಹೇಳು ಹಂಗೂ ನಾವು ಏನಾರು ಆಗಿರೋ ಹಂಗೆ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳ್ಬೋದಾಗಿತ್ತು ಅಂತ ನಾವು ಮಾತಾಡ್ಕೊಂಡ್ವಿ ಅಯ್ಯೋ ಅವ್ರ ಅಜ್ಜಿ ಸರ್ ಅಯ್ಯೋ ಮೇಡಮ್ ನೀವು ಯಾಕೆ ಅದೆಲ್ಲ ತಲೆ ಕೆಡಿಸ್ಕೊತೀರಿ ಅಲ್ಲಿ ಏನಾಯ್ತು ನಡೆದಿ ನಮ್ಮ ಕಡೆಗೆ ನಾವು ಹೋಗುವ ಅಂತ ಇವ್ರು ಹೇಳಿದ್ರು ಸರಿ ಅಂದ್ಬಿಟ್ಟು ನಾವು ಬಂದ್ಬಿಟ್ವಿ ಬಂದ್ಬಿಟ್ಟಾಗ ನಾನು ಅದೇ ಅದು ಅಲ್ಲಿಗೆ ಒಂದು ಎರಡು ಮೂರು ದಿವಸ ಬಂದು ಇವರು ಇವರು ಅಕ್ಕ ಇವರು ಇವ್ರ ಹತ್ರ ಎಲ್ಲ ಹೇಳ್ಕೊಂಡೆ ನಾನು ಆ ಥರ ಆಯಿತು ಅಲ್ಲಿ ಧರ್ಮಸ್ಥಳ ಅಂತ ಹೋದಾಗ ಒಂದು ಮಗುನ ಹುಷಾರು ಎಲ್ಲರೂ ಕಿಡ್ನಪ್ ಮಾಡ್ಕೊಂಡು ಹೋಗ್ತಾರೆ ಹಾಗೆ ಹೇಗೆ ಅಂತ ಯಾಕಂದರೆ ಇವರ ಅಣ್ಣನ ಮಕ್ಕಳು ಹೆಣ್ಮಕ್ಳಿದ್ರು ಅದಕ್ಕೆ ನಾನು ಅವ್ರ ಹತ್ರ ಎಲ್ಲ ಮಾತಾಡಿದೆ ಆಮೇಲೆ ಒಂದು ಐದಾರು ದಿವಸ ಆದಮೇಲೆ ಅದನ್ನು ಬಿಟ್ಟಾಗ್ತದೆ ನಾನು ಅದ್ರ ಗೋಜಿಗೆ ಹೋಗಲಿಲ್ಲ ತಲೆಯಿಂದ ತೆಗ್ದಾಕ್ಬಿಟ್ವಿ ಸುಮ್ಮನೆ ನಮ್ಮ ನಮ್ಮ ದಿಸಿದ್ಲಿ ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಇದು ಅಂದರೆ ನಮಗೆ ಆವಾಗ ಸ್ಕ್ರೀನ್ ಟಚ್ ಮೊಬೈಲ್ ಇರಲಿಲ್ಲ ಆಮೇಲೆ ಇದು ಟಿ ವಿ ಅಂತೂ ನಮ್ಮ ಮನೇಲಿ ಇಲ್ವೇ ಇಲ್ಲ ಹಾಗಾಗಿ ನನಗೆ ವಿಚಾರಗಳು ಏನು ಇದು ಎಲ್ಲೂ ಬೆಳಕಿಗೆ ಬರಲಿಲ್ಲ ಮೋಸ್ಟ್ಲಿ ಇವರು ಏನಾರ ಅನೌನ್ಸ್ ಮಾಡಿ ಎಲ್ಲ ಟಿ ವಿ ಚಾನೆಲ್ಗಳಲ್ಲಿ ಕೊಟ್ಟಿದ್ದರೆ ನಾನು ನಾನು ಯಾರಿಗೂ ಯಾರ ಮಾತನ್ನು ಯಾವತ್ತೂ ಕೇಳಿಸೋಳಲ್ಲ ಮೋಸ್ಟ್ಲಿ ನಾನು ಆಗಲೇ ಬಂದು ಧರ್ಮಸ್ಥಳಕ್ಕೆ ನಾನು ವರದಿ ಒಪ್ಪಿಸ್ತಿದ್ದೆ ಏನೋ ಗೊತ್ತಿಲ್ಲ ಬಟ್ ಇದನ್ನೆಲ್ಲ ನನಗೆ ಯಾವುದು ಗೊತ್ತಾಗ್ದಂಗೆ ಆಯಿತು ನಡುವೆ ಪರದೆ ಹೇಳ್ದಂಗೆ ಆಯಿತು ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಇವರು ಸರ್ ಇದೆಲ್ಲ ಕೊಟ್ಟಾಗ ಮತ್ತೆ ಯಾವುದೇ ಚಾನಲಲ್ಲಿ ಈ ಥರ ಎಲ್ಲ ಬಂದಾಗ ಹೌದು ಈ ಹುಡುಗಿನ ನನ್ನ ಪ್ರಾಶ್ ಆಯಿತು ಅವತ್ತು ನಾವು ಹೋಗಿದ್ವಿ ಯಾಕೆ ಅವತ್ತು ಹೋಗಿದ್ವಿ ಅಂದರೆ ಅವತ್ತು ನಮ್ಮ ತಂದೆ ಯಾವತ್ತೂ ಪ್ರತಿ ವರ್ಷವೂ ಹೋಗ್ತಾಯಿದ್ರು ಧರ್ಮಸ್ಥಳಕ್ಕೆ ಅದಕ್ಕೆ ನಾನು ಆವತ್ತು ನಮ್ಮ ತಂದೆಯದು ಒಂದು ಸತ್ತ ಒಂದು ಸಾರಿ ಏನೋ ಮಾಡ್ತಾರಲ್ಲ ಆವತ್ತಿನ ದಿವಸ ಅಲ್ಲಿಗೆ ನಾನು ಹೋಗಿದ್ದೆ ನಮ್ಮ ತಂದೆ ಹೆಸರು ನೆನೇನು ಕಾಣಿಕೆ ಹಾಕ್ಬೇಕಂತ ಆಗ ಅದನ್ನು ಮುಗಿಸ್ಕೊಟ್ಟೆ ಆಮೇಲೆ ಆ ಥರ ಅದು ಅದು ನೆನಪು ನನಗೆ ಚೆನ್ನಾಗಿದೆ ಎಂಟನೇ ತಾರೀಕು ನಾನು ಓದಿದ್ದು ಒಂಬತ್ತನೇ ತಾರೀಕಲ್ಲಿ ಇದ್ದು ಹತ್ತನೇ ತಾರೀಕು ನಾವು ವಾಪಸ್ ಬಂದ್ವಿ ಅಂತ ಸರಿ ಅಷ್ಟಾದಮೇಲೆ ಚಾನೆಲ್ಗಳಲ್ಲಿ ಹುಡುಗಿನ ಫಸ್ಟ್ ನೋಡಿದೆ ನಾನು ಹುಡುಗಿನ ನೋಡುವಾಗ ನನಗೆ ಒಂದು ಕ್ಯಾಶ್ ಬ್ಯಾಕ್ ಹೋದೆ ನಾನು ಹೋಗುವಾಗ ಈ ಜಾಗ ಅದು ಅವತ್ತು ನಾವು ನೋಡಿದ ಹುಡುಗಿ ಇದ್ದೇನೆ ಅವತ್ತು ಆ ಮಾತಾಡಿದ ಮನುಷ್ಯ ಅದೇ ಯಾರ ಯಾರತ್ರನೂ ಒಂದು ಚಾನಲಲ್ಲಿ ಎಂಥದ್ದು ಯೂಟ್ಯೂಬಲ್ಲಿ ಅವನು ಮಾತಾಡ್ತಾ ಮಾತಾಡ್ತಿದ್ದನ್ನ ನಾವು ನನ್ನ ಚೆನ್ನಾಗಿ ಮಂದಾಡ್ ಈ ಈತನೇ ನಮ್ಮನ್ನು ಬಂದು ಮಾತಾಡಿಸ್ತಾ ಆಮೇಲೆ ದಪ್ಪ ಮುಖ ಇದ್ದನು ಬಂದು ಮಾತಾಡಿಸ್ತಾ ಆಮೇಲೆ ನಿಚ್ಚು ನಿಚ್ಚು ಅಂತ ಹೇಳಿದವನು ಕಾರಿಂದ ಇಳ್ದವ್ನು ಟಿಕ್ ಟಾಪಾಗಿ ಹಿಂಗೆ ಇದೆಲ್ಲ ಇನ್ಸರ್ಟ್ ಮಾಡಿ ಮಾಡಿಕೊಂಡು ಈ ಕಾರಿಂದ ಇಳ್ದಿದ್ದಷ್ಟೇ ಆಮೇಲೆ ಅವನು ಹತ್ಕೊಂಡಿದ್ದಷ್ಟೇ ಇಷ್ಟೆಲ್ಲ ನೋಡಿದ್ವಿ ಅಷ್ಟೇ ಅದನ್ನೆಲ್ಲ ನೋಡಿದಾಗ ನನಗೆ ಆವಾಗ ಎನ್ನಿಸ್ತುವ ಈ ಹುಡುಗಿ ಕೊಲೆ ಆಗಿದೆ ಅತ್ಯಾಚಾರ ಆಗಿದೆ ನಾವಲ್ಲಿ ನೋಡಿದ್ದು ಇದೇ ಹುಡುಗಿನ ಅಂತ ನನಗೆ ಆಯಿತು ಆಗ ಏನು ಮಾಡೋದಿದ್ದು ನಾನು ಅವ್ರು ನೋಡಿದ್ದೀವಲ್ಲ ಅವ್ರು ಇವರು ಇಷ್ಟು ಜನನೂ ಬಂದು ಮಾತಾಡಿಸಿದ್ರು ನಮ್ಮನ್ನು ನಾವು ನೋಡಿದ್ದೀವಿ ಎಲ್ಲೋಗಿ ಹೋಗಿ ಹೇಳಬೇಕು ಏನು ಮಾಡಬೇಕು ಅಂತ ನನ್ನ ಮನಸ್ಸು ಭಾಳ ನೋವಾಯ್ತಿತ್ತು ಆಮೇಲೆ ನಿದ್ರೆ ಬರ್ತಾ ಇರಲಿಲ್ಲ ನನಗೆ ಆದರೆ ನಾನು ಯಾವತ್ತೂ ಮೊಬೈಲ್ ಜಾಸ್ತಿ ನೋಡದೇ ಇದ್ದವಳು ಆವಾಗ ಅದನ್ನು ನೋಡೋಕ್ಕೆ ಸ್ಟಾಪ್ ಮಾಡಿದೆ ದಿನನಿತ್ಯ ಆಮೇಲೆ ಕಂಟಿನ್ಯೂ ಮಾಡದೆ ಇದ್ರು ನೋಡಲಿಕ್ಕೆ ತುಂಬಾ ಬೇಜಾರಾಯಿತು ನನಗೆ ಯಾವ್ಯಾವ ರೀತಿ ಇವ್ರು ಮಾಡಿದ್ರಲ್ಲ ಅದನ್ನೆಲ್ಲ ನೆನ್ಸ್ಕೊಂಡು ನೆನ್ಸ್ಕೊಂಡು ತುಂಬಾ ದುಃಖ ಆಯಿತು ನನಗೆ ಏನು ಮಾಡೋದು ಅಂತ ಕಾಯ್ತಾಯಿದ್ದೆ ಅಷ್ಟು ಅಷ್ಟರಲ್ಲಿ ಸರ್ ಒಡನಾಡಿ ಇದರಿಂದ ಒಂದು ಆ್ಯಡ್ ಕೊಟ್ಟಿದ್ರು ಯಾರಾದರೂ ಭಾಗವಹಿಸ್ಬೋದು ಅಂತ ಹೌದು ನಾನು ಅಲ್ಲಿ ಹೋಗಿ ಮಾತಾಡಬೇಕು ಅಂತ ಅಲ್ಲಿ ಹೋದೆ ಆವಾಗ ನೀವೇನು ಮಾತಾಡಬೇಡಿ ಏನು ವಿಷಯ ಹೇಳಿ ಅಂತ ಕೇಳಿದಾಗ ಇವ್ರ ಹತ್ರ ನಾನೆಲ್ಲ ಹಾಂ ಹೇಳ್ಕೊಂಡೆ ಆಮೇಲೆ ಇದೆಲ್ಲ ಇಷ್ಟೆಲ್ಲ ನಡೀತಾ ಇದೆ ನೀವು ಹೋಗಿ ಎಲ್ಲ ಕಡೆ ಪ್ರಚಾರ ಮಾಡ್ಕೊಳಕ್ಕೆ ಹೋದರೆ ನೀವು ಉಳಿಯಲ್ಲ ಇಷ್ಟೆಲ್ಲ ಆಗಿದೆ ನೀವು ಹೋಗಿ ನೋಡೋಣ ಮುಂದೆ ಏನಾಗುತ್ತೆ ಅಂತ ಇವ್ರು ನನನ್ನು ಕಳಿಸ್ಬಿಟ್ರು ನನಗೆ ಅವಾಗ ಇವ್ರಿಗೆ ಯಾರಿಗೂ ನನ್ನ ಮೇಲೆ ನಂಬಿಕೆ ಬಂದಿಲ್ಲ ಅಂತ ನನಗೊಂದು ಒಂದು ಮೂಲೆಯಲ್ಲಿ ಅವತ್ತು ಆವಾಗ ಇರಲಿ ಬಿಡು ಅಂದರೆ ಇವತ್ತಿನ ಕಾಲ ಇದೇನೆ ಸತ್ಯ ಯಾರು ಕಣ್ರು ಕಾಣಲ್ಲ ಅಂತ ಇರಬೇಕು ಕಂಡಿಲ್ಲ ಅಂತ ಹೇಳಬೇಕು ಅಂಥ ಪರಿಸ್ಥಿತಿಲಿ ನಾನೊಬ್ಳು ಬಂದು ಹೇಳಿದಾಗ ಇವರು ಇದನ್ನು ಅಷ್ಟೊಂದು ಇದು ಮಾಡ್ತಾ ಇಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ ಅಂತ ನಾನು ಬಂದೆ ಆಮೇಲೆ ಬಂದ ಮೇಲೆ ನಮ್ಮ ಸುಮ್ಮನೆ ಸುಮ್ಮನಿದ್ವಿ ಅದು ಇತ್ತೀಚೆಗೆ ಇವಾಗ ಹಿಂಗೆಲ್ಲ ಆಗ್ತಾ ಇರಬೇಕಾದ್ರೆ ಎಸ್ ಐ ಟಿ ರಚನೆ ಆಗಿದೆ ಹಿಂಗೆಲ್ಲ ಮಾಡುವಾಗ ಭಯ ಏನು ಇರೋದಲ್ಲ ಇವಾಗ ಒಂದು ವೇಳೆ ಹಂಗೆ ಭಯ ಇದ್ದರೂ ಕೂಡ ಸತ್ಯನೇ ಮರ ಮರೆ ಮಾಚೋದ್ರಲ್ಲಿ ಏನೂ ಅರ್ಥ ಇಲ್ಲ ನಾವಾದರೂ ಎಷ್ಟು ದಿವಸ ಬದುಕಿರ್ತೇವೆ ಇಲ್ಲಿ ಇಂಥ ಒಂದು ಘಟನೆಯನ್ನು ಬೆಳಕಿಗೆ ತರುವಾಗ ಅದರಿಂದ ನಮಗೊಂದು ಸಾವಾದರೂ ಅಥವಾ ಇನ್ನೊಂದು ಇನ್ನೊಂದಾದರೂ ಅದ್ರಲ್ಲಿ ಭಯ ಪಡುವಂಥದ್ದು ಏನೂ ಇಲ್ಲ ಯಾಕಂದರೆ ನಮ್ಮ ಕರ್ತವ್ಯಗಳೆಲ್ಲ ಮುಗಿದಿದೆ ಈಗ ಇನ್ನೂ ಭಯಪಡೋ ಅವಶ್ಯಕತೆ ಇಲ್ಲ ಇಂಥದ್ದನ್ನು ನೋಡಿರೋರೇ ಇದೇ ಒಂದು ಕಾರಣದಿಂದ ಎಲ್ಲವೂ ಆಗ್ತಾ ಇರೋದು ಯಾಕೆ ಹೇಳಿ ಸತ್ಯ ಗೊತ್ತಿದ್ರೂ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇದನ್ನು ಮುಚ್ಚಾಕ್ತಾ ಇರೋ ಕಾರಣ ಇದೆ ನಾವು ಮುಂದೆ ಹೋದರೆ ಏನಾಗುತ್ತೋ ಇಲ್ಲ ಏನು ಸಿಕ್ಕರೆ ಅದ್ರಲ್ಲಿ ನಾವು ಇನ್ನೂ ಚೆನ್ನಾಗಿ ಬದುಕ್ಬೋದು ಈ ಒಂದು ಮೆಂಟಾಲಿಟಿ ಇಟ್ಕೊಂಡಿರುವಂಥ ಚೀಪ್ ಜನಗಳು ಇವಾಗ ಇರೋದ್ರಿಂದ ಇದು ಯಾವುದೂ ಬೆಳಕಿಗೆ ಬರ್ತಾ ಇಲ್ಲ ಇದನ್ನು ನಾನು ಏನು ಸರ್ಕಾರದ್ರು ಬಂದಿದ್ರು ನಾನು ಹೇಳ್ಕೊಂಡೆ ಇಷ್ಟರಲ್ಲಿ ಏನೋ ಇದು ಸತ್ಯ ನಾನು ಹೇಳ್ತಾ ಇದ್ದೀನಿ ಯಾಕಂದರೆ ನಾನು ಯಾವತ್ತೂ ಯಾರ ಮುಂದೆನೂ ಎಲ್ಲ ಹೋಗಿ ಯಾವ್ದ್ರಲ್ಲೂ ಭಾಗವಹಿಸಿಲ್ಲ ಇದೊಂದು ಘಟನೆ ನೋಡಿದಾಗ ಇದೆಲ್ಲ ಬೆಳಕಿಗೆ ಬಂದಾಗ ಇದನ್ನು ಸುಮ್ಮನೆ ಬಿಡಬಾರ್ದು ಇದನ್ನು ಹೇಳಬೇಕು ಅಂತ ನನ್ನ ಮನಸ್ಸು ತುಂಬನೇ ಇದಕ್ಕೆ ಎಫೆಕ್ಟ್ ಆಗಿಬಿಟ್ಟಿದೆ ಸೇರ್ಕೊಂಡ್ಬಿಟ್ಟಿದೆ ಅದ್ರೊಳಗೆ ಇದು ಇದನ್ನ ಇದನ್ನ ಮಾಡಬೇಕು ಅಂತ ಇದನ್ನ ಹೇಳಬೇಕು ಅಂತ ಅದರಿಂದ ಮತ್ತೆ ನನಗೆ ಇದರಿಂದ ಯಾವ ಲಾಭವೂ ಇಲ್ಲ ಮತ್ತೆ ಇನ್ನೊಂದು ಇವ್ರು ಯಾರು ನೀವು ಯಾರು ನನಗೆ ಗೊತ್ತೇ ಇಲ್ಲ ಗೊತ್ತಿಲ್ಲ ಇವ್ರಿಗೂ ಗೊತ್ತಿಲ್ಲ ಯಾರು ಗೊತ್ತಿಲ್ಲ ನಾನು ತಿಳುವಳಿಕೆ ಇಲ್ದವ್ಡು ಅಲ್ಲ ಜೊತೆಗೆ ಇಂಥ ಘಟನೆಗಳ ಬಗ್ಗೆ ಹೋದ್ರೆ ಏನಾಗುತ್ತೆ ಹಿಂಗೆ ಆಗ್ಬೋದು ಅನ್ನೋದು ಗೊತ್ತಿರುತ್ತೆ ನನಗೆ ಆದರೂ ಸಹ ಇಂಥವೆಲ್ಲ ಹಿಂಗೆ ಆಗ್ತಾ ಇರೋದಕ್ಕೇನೆ ನಮ್ಮ ಹೆಣ್ಣುಮಕ್ಕಳಿಗೆ ಉಳಿಗಾಲ ಇಲ್ಲ ಮುಂದಿನ ಪೀಳಿಗೆಗಾದರೂ ಇಂಥ ಘಟನೆಗಳು ನಡೀಬಾರ್ದಲ್ಲ ಅದಕ್ಕೆ ಇದೊಂದು ಎಲ್ಲ ಈ ಒಂದು ವಿಚಾರನ ಎಲ್ಲರ ಮುಂದೆ ಬಹಿರಂಗವಾಗಿ ಇದನ್ನು ಬಿಚ್ಚಬೇಕು ಅನ್ನೋ ಒಂದು ಮನಸ್ಸಿದೆ ನನಗೆ ದಯವಿಟ್ಟು ತಾವೆಲ್ಲರೂ ಇದೆಲ್ಲ ಸಹಕರಿಸಿ ಇದನ್ನ ಒಂದು ಬೆಳಕಿಗೆ ತರಕ್ಕೆ ಆಸ್ಪತ್ರೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲೆಲ್ಲ ಕಳಕಳಿಯಿಂದ ಕೇಳ್ಕೊಳ್ತೀನಿ ನಮಸ್ಕಾರ ಎಸ್ ಐ ಟಿ ಮುಂದೆ ಆಮೇಲೆ ಸರ್ ಬಂದಿದಾಗ ಐ ಟಿ ಅವ್ರು ಕಾಲ್ ಮಾಡಿ ಎಸ್ ಐ ಟಿ ಅವ್ರಿಗೆ ಕಾಲ್ ಮಾಡಿಕೊಟ್ರು ನಾನು ಇದೇ ವಿಚಾರನ ಅವ್ರ ಹೇಳಿದೆ ಅಲ್ಲಿ ನಡೆದಿರೋ ಘಟನೆ ಏನಿದೆ ಇವಾಗ ಹೇಳಿದ್ನಲ್ಲ ತಮ್ಮ ಮುಂದೆ